ಅದು ಹಂಡ್ರೆಡ್ ಪರ್ಸೆಂಟ್ ಅವರೇ ಸ್ಟಾರ್ಟರ್ ಅಂತಲೇ ಹೇಳ್ಬೋದು. ಯಾಕಂದರೆ ಫಸ್ಟ್ ವೀಕಲ್ಲಿ ನಾನು ತುಂಬ ಹೆಸರು ತೊಗೊಂಡ್ಬಿಡ್ತೀನಿ, ಯಾರೂ ನನ್ನ ನಾಮಿನಿನೇ ಮಾಡಲ್ಲ. ಅದಕ್ಕೆ ಅವ್ರಿಗೆ ಅವರೆಲ್ಲ ಆಗಿರ್ತಾರಲ್ಲ, ಅವ್ರಿಗೆ ಹೊಟ್ಟೆ ಉರಿ ಬಂದ್ಬಿಟ್ಟು ನೀವೇನು ಎಲ್ಲ ಕೆಲಸ ಮಾಡ್ಬಿಟ್ಟು ಒಳ್ಳೆಯವ್ರು ಅನ್ಸ್ಕೊಬಿಟ್ರಿ, ನಿಮ್ಮನ್ನ ಯಾಕೆ ನಾಮಿನಿ ಮಾಡಲಿಲ್ಲ, ಈ ಸಲ ನಿಮ್ಮನ್ನೇ ಮಾಡ್ತೀನಿ ಅಂದರು. ನಾನು ಪ್ಲೀಸ್ ಮೇಡಮ್ ಕಾಲಿಗೆ ಬೀಳ್ತೀನಿ ಮೇಡಮ್, ಪ್ಲೀಸ್ ಮೇಡಮ್ ನನಗೆ ಮಾಡಿ ನನಗೆ ಮಾಡಿ ಅಂತೀನಿ. ಏನಕ್ಕಂದರೆ ನನಗೆ ಅಲ್ಲಿ ವ್ಯಾಲ್ಯೂ ಕೊಡ್ತಾರಲ್ಲ, ನಂಗೆ ಹೋದ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿರುತ್ತೆ. ಯಾಕಂದರೆ ಗುಂಪುಗಾರಿಕೆ ಮಾಡಿಕೊಂಡು ಒಂದೊಂದು ಮಾತಕ್ಕೂ ಅಲ್ಲೇ ಕಟ್ ಮಾಡ್ತಾರೆ. ನನಗೆ ಹೇಳಕ್ ಬಿಟ್ರೆ ತಾನೆ, ಅವನಂತೂ ಇವನು ಧನು ಅಂತೂ ನಾನು ಏನಾರ ಹೇಳಕ್ ಸ್ಟೋರಿ ಮಾಡಿದ್ರೆ ಅಯ್ಯೋ ಅಂತ ಹಿಂಗೆ ಏನೋ ಬೇಜಾರಾದಂಗೆ. ಅವಾಗ ಏನಾಗುತ್ತೆ, ನಮ್ಗೆ ಮನಸ್ಸಿನ ಮನದಾಳದ ಮಾತು ಹೇಳಕ್ಕೆ ಬಿಡದೆ ನಮ್ಮನ್ನ ಕಟ್ ಮಾಡ್ತಾ ಇರ್ತಾರೆ. ಅವಾಗ ನಮ್ಗೆ ಏನನ್ಸುತ್ತೆ, ಇಲ್ಲಿ ಎಷ್ಟು ದಿನ ಇದ್ರೂ ವೇಸ್ಟು, ಸದ್ಯ ಮನೆಗೆ ಹೋಗ್ಬಿಡೋಣ ಇವ್ರ ಮುಂದೆ ಏನಕ್ಕೆ ಅನ್ಸ್ಬಿಡುತ್ತೆ. ಯಾಕಂದ್ರೆ ನಾವು ಮಾತಾಡಿದ್ರೆ ಅವ್ರು ಸಪೋರ್ಟ್ ಮಾಡಿದ್ರೆ ಅದು ಮಾತುಕತೆ ಬೆಳೆಯುತ್ತೆ. ಇವ್ರು ಒಂದೊಂದಕ್ಕೂ ಒಂದು ನಾಯಿ ಸತೀಸ ಅಂತ ಅಂದ, ಅದು ಮೂಡ್ ಆಫ್ ಆಯ್ತು. ಅದಕ್ಕೆ ನಾನು ಅಲ್ಲೇ ಆಚೆ ಇದ್ರೆ ಒಡೆದು ಬಿಡ್ತಿದ್ನೋ ಏನೋ ಗೊತ್ತಿಲ್ಲ. ಅಲ್ಲಿ ನಂಗೆ ಸಿಟ್ಟು ಬಂತು, ಆದರೆ ಕಂಡೀಷನ್ ಪ್ರಕಾರ ಏನು ಕೈ ಮಾಡಂಗಿಲ್ಲ ಅಂತ ಅದರಿಂದ ನಾನು ಸುಮ್ಮನಾದೆ. ಅದು ಬಿಟ್ಟು ಒಂದೊಂದು ಮಾತಕ್ಕೂ ಕಿಂಡಲ್ ಕಿಂಡಲ್ ಅಂದರೆ ಅಲ್ಲಿಗೆ ಕಟ್ ಮಾಡಿಸ್ಬಿಡಂಗೆ. ಗಿಲ್ಲಿ ಅಂತೂ ಛತ್ ಅನ್ನೋದು, ಆಮೇಲೆ ನಗೋದು, ಸುಮ್ಮನೆ ಇದು ಮಾಡೋದು, ಅಂದರೆ ಡಿಸ್ಟರ್ಬೆನ್ಸ್ ಮಾಡೋದು, ನನ್ನ ಕಂಟಿನ್ಯೂ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅದೇನಾಯಿತು, ನನ್ನ ಬಾಯಿನ ಬೀಗ ಹಾಕ್ದಂಗೆ ಮಾಡ್ಬಿಟ್ಟು ಕಟ್ ಹಾಕ್ದಂಗೆ ಮಾಡಿಬಿಟ್ರು. ಅದು ಒನ್ ವೀಕ್ ಅಂತೂ ಎಲ್ಲರೂ ನಾನು ಸೆಂಟರ್ ಆಫ್ ಅಟ್ರಾಕ್ಷನು, ಎಲ್ಲರೂ ನನ್ನ ಸ್ಟೋರಿ ಹೇಳ್ಕೊಂಡು ಬರೀ ನಾಯಿ ವಿಷಯನೇ ನಡೀತಿತ್ತು. ನನಗೆ ಒಂದು ನಾಯಿ ಕೊಡಿ, ಅದು ಕೊಡಿ, ಅದು ಹೆಂಗೆ ಇದು ಹೆಂಗೆ ಅಂತ. ಅವಾಗ ಮಂಜು ಭಾಷಿಣಿಯವರು ಹೇಳ್ ಹೇಳ್ಕೊಟ್ರು ಎಲ್ಲರಿಗೂ, ಏಯ್ ಹಂಗೆ ಅವನ್ನೇ ಮಾತಾಡಿಸ್ತಾ ಇದ್ರೆ ಅವನೇ ಸೆಂಟರ್ ಆಫ್ ಅಟ್ರಾಕ್ಷನ್, ಅವನೇ ಹೈಲೈಟ್ ಆಗ್ಬಿಡ್ತಾನೆ, ಎಲ್ಲ ಈ ಕಡೆ ಬನ್ನಿ, ಯಾರು ಮಾತಾಡಿಸ್ಬೇಡಿ ಅಂತ ನನ್ನ ಕಟ್ ಆಫ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾಗ್ತಿದ್ದಂಗೆ ಎರಡನೇ ವಾರ ಬಂದ್ಬಿಟ್ಟು ನಿಮ್ನ ಯಾಕೆ ನಾಮಿನಿ ಮಾಡಿಲ್ಲ, ಈ ಸಲ ನಿಮ್ಮನ್ನೇ ಮಾಡ್ತೀವಿ ಅಂದರು. ದಯವಿಟ್ಟು ಮಾಡಿ madam, please madam, please madam ಅಂದೆ. ಯಾಕಂದರೆ ಫಸ್ಟ್ ವೀಕ್ ಆದಮೇಲೆ ನಂಗೆ ಮೂಡ್ ಆಫ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಯಾಕಂದರೆ ಯಾರೂ ಮಾತಾಡಿಸ್ತಾ ಇರಲಿಲ್ಲ, ಒಂಥರ ಸಪ್ರೇಟ್ ನಾನೇ ಹೋಗಿ ಕೂತ್ಕೊಂಡ್ರು ಅವ್ರವರೇ ಎಂಜಾಯ್ ಮಾಡೋರು, ನನ್ನ ಚೂರು ಮಾತಾಡ್ಸೋರು. ಆಮೇಲೆ ನಾನು ಮಾತಾಡ್ಸೋಕೆ ಹೋದ್ರು ಅದನ್ನು ತೊಗೊಳಕ್ಕೆ ರೆಡಿ ಇರಲಿಲ್ಲ, ಅದನ್ನು ಅಲ್ಲಲ್ಲೇ ಸೆನ್ಸಾರ್ ಕಟ್ತಾರ ಬಾಯ್ ಹಾಕ್ಬಿಟ್ಟು ಹಾಳು ಮಾಡೋರು. ಆವಾಗ ನಾನು ಹೇಳ್ದೆ, ಏನು ಬೇಕಾದ್ರೆ ನಾನು ಕಾಲಿಗೆ ಬೀಳ್ತೀನಿ ಮೇಡಮ್, ನೀವು ಕಾಲು ಪಾಲಿಷ್ ಮಾಡಿ ನನಗೆ ಮಾಡಿ ಮೇಡಮ್, ನನಗೆ ಮಾಡಿ ಅಂತ ಹೇಳ್ತೀನಿ. ಅದಾಗ್ತಿದಂಗೆ ಇವ್ರು ರೂಮಿಗೆ ಹೋಗ್ತಾರೆ. ರೂಮ್ಗೆ ಹೋಗ್ಬಿಟ್ಟು ಇಬ್ಬಿಬ್ರು ಮೂರು ಮೂರು ಜನನೇ ಕರ್ಸ್ಕೊಳ್ತಾರೆ. ಅಲ್ಲಿ ತೂತಿದೆ ಮೇಡಮ್, ಒಂದು ಕ್ಯಾಮ್ರಾಗೆ ರೂಮ್ಗೂ ಹಾಲ್ಗೂ ತೂತಿದೆ. ಅಲ್ಲಿಂದ ಡೈನಿಂಗ್ ಹಾಲಲ್ಲಿ ಕೂತಿದ್ದೆ. ಅಲ್ಲಿ ಬಿಹೇವು ಅವ್ರ ಆ್ಯಕ್ಷನಲ್ಲೇ ಗೊತ್ತಾಗ್ತಿತ್ತು, ಆಮೇಲೆ ಲೈಟಾಗಿ ಕೇಳಿಸ್ತಾ ಇತ್ತು. ಈ ಸಲ ಎಲ್ಲರೂ ಅವ್ರಿಗೆ ಹಾಕೋಣ ಅಂತ ಡಿಸೈಡ್ ಮಾಡಿದ್ರು. ಸ್ಪಂದನ ಅವರು ನಮ್ಮದು ಒಂದು ಪರ್ಸೆಂಟ್ ಜಗಳ ಇಲ್ಲ ಮೇಡಮ್, ನನಗೆ ಅಷ್ಟು ವ್ಯಾಲ್ಯೂ ಕೊಡ್ತಾಯಿದ್ರು ಅವರು, ಅವರು ನನಗೆ ಅಷ್ಟು ವ್ಯಾಲ್ಯೂ ಕೊಡ್ತಾಯಿದ್ರು. ಅಂಥವ್ರು ಎತ್ತಿಡ್ತಾರೆ ಅಂದರೆ ಅವ್ರ ಮಾತು ಕೇಳ್ಕೊಂಡೆ ಅಂತ ಅದರಲ್ಲಿ ಬೇಜಾರಾಯ್ತು ಅಷ್ಟೇ ನನಗೆ. ಆದರೆ ನನಗೆ ಇರೋಕ್ಕೂ ಮನ್ಸು ಆಗದೆ ಇರಂಗೆ ಮಾಡಿಬಿಟ್ಟಿದ್ರು. ನಾನು ಖುಷಿಯಾಗಿ ಹೊರಗಡೆ ಬಂದೆ ಮೇಡಮ್. ಆಮೇಲೆ ನಾನು ಆಚೆ ಬಂದ್ರೂ ಗೆದ್ದವ್ರಿಗಿಂತ ವರ್ಲ್ಡ್ ನ್ಯೂಸಲ್ಲಿ ಇರ್ತೀನಿ, ಅದು ಯಾರು ಚಾಲೆಂಜ್ ಮಾಡ್ಕೋಬೋದು. ಸೀಸನ್ ಒನ್ನಿಂದ ಟ್ವೆಲ್ವರೆಗೂ ವಿನ್ನರ್ ಆಗ್ಬೋದು, ಆಚೆ ಬಂದಿರೋ ಇದು. ನನ್ನಷ್ಟು ಮೀಡಿಯಾ ಪ್ರಮೋಷನ್ನು ಪಬ್ಲಿಸಿಟಿ ಇನ್ಯಾರ ಕೈಲೂ ಮಾಡ್ಕೊಳಕ್ಕೆ ಆಗೋದೇ ಇಲ್ಲ. ಅದನ್ನು ಎಲ್ಲರ ಮುಂದೆ ಚಾಲೆಂಜ್ ಆಗಿ ಹೇಳ್ತೀನಿ.